ದಿನಾಂಕ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಶ್ರೀ ರವಿಶಂಕರ್ ಗುರೂಜಿಯವರ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆ ವತಿಯಿಂದ ಲಕ್ಷ್ಮೇಶ್ವರ ನಗರದ ಶ್ರೀ ಅಂಬಾಭವಾನಿ ದೇವಸ್ಥಾನದಲ್ಲಿ ಸುದರ್ಶನ ಕ್ರಿಯೆ ಹ್ಯಾಪಿನೆಸ್ ಪ್ರೋಗ್ರಾಂ ಆನಂದೋತ್ಸವ ಶಿಬಿರ ನಡೆಯಿತು.
Four, five, six, hold, two and relax. ಕಣ್ಣು ಮುಚ್ಚಿರಲಿ.
I'm overheated, can hardly sleep at night, doing crazy dreaming.
ಶಿಬಿರದ ಶಿಕ್ಷಕಿಯರಾದ ನಿವೇದಿತಾ ಹುಬ್ಬಳ್ಳಿಯವರು ಮಾತನಾಡಿ, ಮನುಷ್ಯನ ಜೀವನದಲ್ಲಿ ಉಸಿರಿನ ಮಹತ್ವ ಎಷ್ಟಿದೆಯೋ ಅದರ ಅನುಭವವನ್ನು ತಿಳಿದು ಜನರಿಗೆ ತಿಳಿಸುವ ಹಾಗೂ ತಲುಪಿಸುವ ಉದ್ದೇಶ ಸಂಸ್ಥೆಯದ್ದಾಗಿದೆ.
ಸೊ ಜೈ ಗುರುದೇವ್. ಆ, ನಮಸ್ಕಾರ. ಇದು ಒಂದು ಆರ್ಟ್ ಆಫ್ ಲಿವಿಂಗ್ ಇಂದ ಸಂಸ್ಥೆ ಇಂದ ಮಾಡ್ತಾ ಇರುವ ಒಂದು ಶಿಬಿರ. ಇದಕ್ಕೆ ನಾವು ಆನಂದೋತ್ಸವ ಅಂತ ಹೆಸರು ಇದೆ. ಇದು ನಮ್ಮ ಒಂದು ಆರೋಗ್ಯದ ಬಗ್ಗೆ ಅರಿವಾಗಲಿ ಜನರಿಗೆ, ಹೇಗೆ ಉಸಿರಿನ ಮಹತ್ವ ನಮ್ಮ ಒಂದು ಬಾಳಿನಲ್ಲಿ ಎಷ್ಟು ಮಹತ್ವ ಇದೆ ಅಂಬೋದು ಗೊತ್ತಾಗಿ ಅದರ ಒಂದು ಆ ಅನುಭವ ತಗೊಂಡು ಅದರಿಂದ ಆಗುವ ಲಾಭಗಳನ್ನು ಜನರಿಗೆ ಸಿಗಲಿ ಅಂತ ಮಾಡ್ತಾ ಇರುವ ಒಂದು ಶಿಬಿರ. ಹೀಗೆ ಹಲವಾರು ಊರಿನಲ್ಲಿ ನಮ್ಮ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆ ಆ, ಇವತ್ತು ಇದೆ. ನೂರ ಎಂಬತ್ತು ದೇಶಗಳಲ್ಲಿ ಇದೆ. ಹಾಗೆ ಸುಮಾರು ಜನರಿಗೆ ಏನಿಲ್ಲ ಅಂದ್ರೆ ಒಂದು ಆ, ಮುನ್ನೂರು ಮಿಲಿಯನ್ ಜನಕ್ಕೆ ಇದರದ್ದು ಲಾಭ ಮುಟ್ಟಿದೆ. ಹಾಗೆ ಸಾಕಷ್ಟು ಜನರು ಇದರಲ್ಲಿ ಮುಂದುವರಿಸಿ ಆ, ಬೇರೆ ಬೇರೆ ಮುಂದಿಂದ ಕೋರ್ಸ್ಗಳು ಕೂಡ ಮಾಡಿದ್ದಾರೆ. ಹಾಗೆ ಇಲ್ಲಿ ಒಂದು ಲಕ್ಷ್ಮೇಶ್ವರದಲ್ಲಿ ನಮ್ಮ ಜನರಿಗೆ ಇದರದ್ದು ಒಂದು ಆ, ಲಾಭ ಸಿಗಲಿ ಅಂತ ಮಾಡ್ತಾ ಇರುವ ಒಂದು ಶಿಬಿರ.
ಶ್ರೀ ಶ್ರೀ ರವಿಶಂಕರ್ ಅವರು ಆರ್ಟ್ ಆಫ್ ಲಿವಿಂಗ್ ಜೀವನಕಲಾ ಸಂಸ್ಥೆಯ ಸಂಸ್ಥಾಪಕರು. ಅವರ ಒಂದು ಹೇಳಿಕೆ ಪ್ರಕಾರ ಉಸಿರಿನ ಸಹಾಯದಿಂದ ಮನಸ್ಸನ್ನು ನಿಯಂತ್ರಿಸಿ ನಾವು ಬಂದ್ ಒತ್ ಮನಸ್ಸಿನ ಒತ್ತಡ, ಮನಸ್ಸಿನ ಒಂದು ಉದ್ವೇಗದಿಂದ ಏನು ಈಗ ರೋಗಕ್ಕೆ ಬಲಿಯಾಗ್ತಾ ಇದ್ದೀವಿ, ಆ ರೋಗಗಳಿಂದ ನಾವು ಮುಕ್ತರಾಗ್ಬೋದು. ನಮ್ಮ ಮನಸ್ಸಿನ ಶಾಂತಿ, ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೋದು. ಇದು ಒಂದು ಪ್ರಮುಖ ಮಾನವ ಜನಾಂಗಕ್ಕೆ ಒಂದು ಕೊಟ್ಟಂಥ ದೊಡ್ಡ ಕೊಡುಗೆ. ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಂಡು ತಮ್ಮ ಆರೋಗ್ಯ ಒಂದು ಜೀವನದ ಒಂದು ಮೌಲ್ಯವನ್ನು ಜಾಸ್ತಿ ಮಾಡಿಕೊಂಡು ಆರಾಮಾಗಿ ಬದುಕಬಹುದು ಅಂತ ಹೇಳಿ ಇದೆ ಇದು.
ಶಿಬಿರದ ಮಾಹಿತಿಗಾಗಿ ಅಕ್ಕಮ್ಮ ಬದಿಯವರಿಗೆ ಸಂಪರ್ಕಿಸಬೇಕು.
ಅದರಿಂದ.
ಈ ಸಂದರ್ಭದಲ್ಲಿ ಆರ್ಟ್ ಆಫ್ ಲಿವಿಂಗ್ನ ಸದಸ್ಯರ ಪರವಾಗಿ ಶ್ರೀಮತಿ ಸರಸ್ವತಿ ಅಗಡಿಯವರು ಮಾತನಾಡಿ, ಆನಂದೋತ್ಸವ ಶಿಬಿರ ಪ್ರಾರಂಭವಾಗಿದೆ, ಲಕ್ಷ್ಮೇಶ್ವರದ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಜೈ ಗುರುದೇವ್. ಆರ್ಟ್ ಆಫ್ ಲಿವಿಂಗಿನ ನಾವೆಲ್ಲರೂ ಸದಸ್ಯರು ನಿಮ್ಮನ್ನು ಕೇಳ್ಕೊಳ್ತಾ ಇರೋದು ಲಕ್ಷ್ಮೇಶ್ವರ ಜನತೆಗೆ, ಆರ್ಟ್ ಆಫ್ ಲಿವಿಂಗ್ನ ಕ್ಲಾಸಸ್ಸು ಇವತ್ತಿಂದ ಲಕ್ಷ್ಮೇಶ್ವರದಲ್ಲಿ ಶುರು ಆಗಿದೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಫಿಟ್ನೆಸ್ಸಿನ ಬಗ್ಗೆ ನಾವೆಲ್ಲ ಈ ಕಾಳಜಿ ಬಹಳ ತಗೊತಾ ಇದ್ದೀವಿ. ಅದರದ್ದು ಪ್ರತಿಯೊಂದು ಫಿಟ್ನೆಸ್ನಲ್ಲಿ ಉಸಿರಿನ ಪ್ರಕ್ರಿಯೆನೇ ನಮಗೆ ದೇಹಕ್ಕೆ ಮುಖ್ಯಾಂಶ ಆಗ್ಯದ. ಅದನ್ನು ಹೇಗೆ ಮಾಡಬೇಕು, ಹೇಗಿಲ್ಲ ಅನ್ನೋದನ್ನು ಆರ್ಟ್ ಆಫ್ ಲಿವಿಂಗಿನ ಸದಸ್ಯರು ಎಲ್ಲ ತಿಳಿಸ್ಕೊಡ್ತಾ ಇದ್ದಾರೆ. ಅದನ್ನು ಸದುಪಯೋಗ ಪ್ರತಿಯೊಬ್ಬರು ಪಡ್ಕೋಬೇಕಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ.